ಹೆಸರು ಹೇಳಿ ಸ್ಟಾರ್ಟ್ ಮಾಡಿ.
ನಾನು ರಾಕೇಶ್ ನಾಯಕ್ ಅಂತ, ಶಿರಿಯಾರ ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸದಸ್ಯ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಡೆದಂಥ ಭಾರೀ ಅವ್ಯವಹಾರದ ಬಗ್ಗೆ ತನಿಖೆ ಆಗಬೇಕು ಎಂಬ ಒಂದು ಆಶಯ ನನ್ನದು. ನಿರೀಕ್ಷೆಗೆ ಮೀರಿ ನಡೆದಂಥ ಅವ್ಯವಹಾರ, ಕಟ್ಟಡ ಕಾಮಗಾರಿಯಲ್ಲಿ ಯಾವುದೇ ಇಲಾಖೆಯ ಅನುಮತಿ ಪಡೆಯದೆ ನಾಲ್ಕೂವರೆ ಕೋಟಿ ಮಿಕ್ಕಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಭಾರೀ ಅವ್ಯವಹಾರ ಆಗಿರ್ತದೆ. ಟೆಂಡರನ್ನು ಸಹ ಕರೆದಿಲ್ಲ. ಈ ಟೆಂಡರನ್ನು ಕರಿಬೇಕಂತ ಉಂಟು. ಐದು ಲಕ್ಷದ ಮೇಲಿನ ಕಾಮಗಾರಿಗೆ ಇಲಾಖೆಯ ಅನುಮತಿ ಮುಖ್ಯವಾಗಿ ಬೇಕಾಗ್ತದೆ. ಆದರೆ ಇಲಾಖೆಯ ಆದೇಶವನ್ನು ಧಿಕ್ಕರಿಸಿ ಇವರೇ ಸ್ವತಃವಾಗಿ ಕಟ್ಟಡವನ್ನು ನಾಲ್ಕೂವರೆ ಕೋಟಿಗೆ ನಿರ್ಮಾಣ ಮಾಡಿದ್ದಾರೆ. ಹಾಗೆ ತದನಂತರ ಒಂದೂವರೆ ಕೋಟಿ ನೀಡಿ ಜಾಗವನ್ನು ಖರೀದಿ ಮಾಡಿದ್ದಾರೆ. ಆದರೆ ಇಲಾಖೆಯ ಆದೇಶದ ಅಗತ್ಯವೇ ಇಲ್ಲ ಇವರಿಗೆ. ಅದಕ್ಕೂ ಸಹ ಇಲಾಖೆಯಿಂದ ಅನುಮತಿ ತಗೊಳ್ಳಿಲ್ಲ. ಒಂದೂವರೆ ಕೋಟಿ ಜಾಗವನ್ನು ಪರ್ಚೇಸ್ ಮಾಡಿದರು. ಹಾಗೆ ಸಿಬ್ಬಂದಿಗಳ ವೇತನ ಮಿತಿಮೀರಿ ವೇತನವನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿಕೊಂಡ್ರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿಕೊಂಡ್ರು, ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮಾಡಿಕೊಂಡ್ರು. ಹಾಗಾದರೆ ಸರ್ಕಾರಿ ಆದೇಶ ಇರುವುದು ಐದು ವರ್ಷ ತದನಂತರ ಮಾಡಿಕೊಳ್ಬೇಕು ಅಂತ. ಆದರೆ ಇವರು ಮೂರು ಮೂರು ವರ್ಷಕ್ಕೆ ವೇತನವನ್ನು ಪರಿಷ್ಕರಣೆ ಮಾಡಿಕೊಂಡು ಸಂಘಕ್ಕೆ ಅಪಾರ ನಷ್ಟವನ್ನು ನೀಡಿದ್ದಾರೆ. ಇಲಾಖೆಯ ಅಧಿಕಾರಿಗಳು ಈ ಅವ್ಯವಹಾರದ ಬಗ್ಗೆ ಕೂಡಲೇ ತನಿಖೆಯನ್ನು ಮಾಡಬೇಕು. ಎಲ್ಲ ದಾಖಲೆಗಳನ್ನು ನಾವು ಪಡೆದಿರ್ತೇವೆ.
ದಾಖಲೆ ಇಲ್ಲದೆ
ಯಾವ ಯಾವುದೇ ದಾಖಲೆ ಇಲ್ಲದೆ, ಡೈರೆಕ್ಟರ್ ಗಮನಕ್ಕೆ ಬಾರದೆ, ಅಧ್ಯಕ್ಷರು ಹಾಗೂ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಅದಕ್ಕೆ ಇಬ್ಬರೇ ಹೊಣೆಯಾಗಿ ಸಾಲ ಕೊಟ್ಟಿರ್ತಾರೆ. ಆ ದಾಖಲೆಗಳನ್ನು ಕೂಡ ನಿಮ್ಮ ಮುಂದಿಟ್ಟಿದ್ದೇವೆ.
ಏನು ಎಷ್ಟೆಲ್ಲ ಸಾಲ ಕೊಟ್ಟಿದ್ದಾರೆ?
ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಾವು ಎಲ್ಲ ದಾಖಲೆ ಸಮೇತ ಇಟ್ಟಿದ್ದೇವೆ. ಅದನ್ನು ಕುಲಂಕುಷವಾಗಿ ಅದನ್ನು ಮಾಡಿದರೆ ತಮಗೆಲ್ಲರಿಗೂ ಗೊತ್ತಾಗುತ್ತೆ. ತಗೊಂಡದ್ದು ಗಮನಕ್ಕೇ ಇಲ್ಲ, ನಮ್ಮ ನಿರ್ಣಯ ಇದು ನಮ್ಮ ಅಜೆಂಡದಲ್ಲಿ ಇಲ್ಲ. ಬೇರೆ ತಗೊಳ್ತಿರೋದ್ರಲ್ಲಿ ಬೇರೆ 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 ಹೇಳುವಾಗ ನಾನು ಅದನ್ನು ಕೇಳಿದ್ದೇನೆ, ಯಾಕೆ ಬೇಕು ಆ ಜಾಗ? ಅಷ್ಟು ಹಣಕ್ಕೆ ನಮಗೆ ಮೂರು ಎಕರೆ ಜಾಗ ಸಿಗುವಂಥ ಸ್ಥಳ ಅದು ನಮ್ಮ ಏರಿಯಾದಲ್ಲೂ ಇಲ್ಲ, ಅದು ಯಾಕಾಗಿ ನೀವು ಈಗ ಅದನ್ನು ಪರ್ಚೇಸ್ ಮಾಡ್ತಿದ್ದೀರಿ? ನಂದು ಅದಕ್ಕೆ ಆಕ್ಷೇಪ ಇತ್ತಂತೇಳಿ ಆ ಮೀಟಿಂಗಿನ ದಿನ ಅಷ್ಟೇ ನಾ ಯಾರೋ ಹೀಗೆ ಕೇಳಿದ್ದನ್ನು ನಾ ಕ್ವಶನ್ ಹಾಕಿದ್ದ ಹಣನೂ ತಗೊಳ್ಳಿಲ್ಲ, ಆ ಮೀಟಿಂಗಿಗೆ ಅಟೆಂಡು ಆಗಲಿಲ್ಲ, ದಸ್ಕತ್ತು ಹಾಕಲಿಲ್ಲ.
ಹೊಸ ಬಿಲ್ಡಿಂಗಲ್ಲಿ.
ಹೊಸ ಬಿಲ್ಡಿಂಗಿನಲ್ಲಿ ಅವರು ಅರ್ಧ ಬಿಲ್ಡಿಂಗ್ ಆಗುವ ಹೊಸ ಬಿಲ್ಡಿಂಗ್ ಆಗುವಾಗ ನಾನು ಒಂದೂವರೆ ಪ್ರತಿ ನಮ್ಮ ಹದಿನೈದು ವರ್ಷದ ಈಚೆಗೆ ನಾನು ಹದಿನೇಳು ವರ್ಷದಿಂದ ಡೈರೆಕ್ಟರ್ ಆಗಿದ್ದೇನೆ. ಪ್ರತಿ ನಮ್ಮ ಬ್ರ್ಯಾಂಚ್ ಮಾಡುವಾಗ ಬಳ್ಳಾಳ್ರೇ ಮಾಡುವುದು. ನಾನು ಒಬ್ಬ ಮಾತ್ರ ಬಳ್ಳಾಳ್ರೆ ಈ ಸರಿ ನಮ್ಮ ಕಮಿಟಿಯಲ್ಲಿ ಮಾಡಲಿಕ್ಕೆ ಆಗುವುದೇ ಇಲ್ಲ, ಟೆಂಡರೇ ಕರಿಬೇಕನ್ನಲ್ಲಿ ಹೇಳಿ ನಾನು ಪ್ರತಿ ಒಂದು ಮೀಟಿಂಗ್ನಲ್ಲಿ ಒಂದೂವರೆ ವರ್ಷದಿಂದ ನಾಳೆ ಶುರು ಮಾಡುವಂತ ಅವರು ಹೇಳುವುದು. ನಾನು ಅದಕ್ಕೆ ಆಕ್ಷೇಪ ಮಾಡ್ತಾ ಬಂದಿದ್ದೇನೆ. ಅದು ಆಕ್ಷೇಪ ಆಗಿ ನಿಂತದ್ದು. ಆಮೇಲೆ ಕಡೆಗೆ ಅವರೇ ಬಳ್ಳಾಳ್ರು ಅವರೆಲ್ಲ ಅಲ್ಲೇ ಒಂದು ಕಮಿಟಿ ಮಾಡಿ ಯಾವುದೇ ಅದಕ್ಕೆ ಪರ್ಮಿಷನ್ ಇಲ್ಲದೆ ಮಾಡಿದರು. ಎರಡನೇ ಮತ್ತು ದೊಡ್ಡ ಅವ್ಯವಹಾರ ಆದ್ದನಲ್ಲಿ ಹೇಳಿದ್ರೆ ಬಿಲ್ಡಿಂಗ್ ಆಗುವಲ್ಲರಿಗೆ ಅವ್ಯವಹಾರ ದೊಡ್ಡದಾಗಲಿಲ್ಲ. ಅದಕ್ಕೆ ಇಬ್ಬರು ಬೇರೆ ಕಮಿಟಿಯಂಗೆ ಇಬ್ಬರು ಇದ್ದಿದ್ದಾರೆ. ಬಿಲ್ಡಿಂಗ್ ಆದಮೇಲೆ ಈ ಪರ್ಚೇಸ್ ಮಾಡುವಾಗ, ಒಳಗಿನ ಕೆಲಸ ಪೂರ ಮಾಡುವಾಗ ಅದು ಪ್ರತಿಯೊಂದು ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಯೇ ಅದಕ್ಕೆ ಇನ್ವಾಲ್ವ್ ಆಗಿ ಅದರಲ್ಲಿ ಐ ಐವತ್ತು ಪರ್ಸೆಂಟ್ ಖರ್ಚಾದ ಹಣದಲ್ಲಿ ಇವರಿಗೆ ಇಬ್ಬರಿಗೆ ಸೇರದಂತೇಳಿ ಹೇಳಿ ನಾನು ಓಪನ್ ಆಗಿ ಹೇಳ್ತೇನೆ.
ಎಷ್ಟು ಹಣ ಅವ್ಯವಹಾರ?
ಎರಡು ಕೋಟಿ ರೂಪಾಯಿ ಚಿಲ್ಲರೆ ಬೇರೆ, ಎರಡು ಕೋಟಿ ಚಿಲ್ಲರೆಗೆ ಬಿಲ್ಡಿಂಗ್ ಆಗಿದೆ. ಎರಡು ಕೋಟಿ ಕಡೆಗಾದ ಕೆಲಸ ಅನ್ನಲ್ಲಿ ಹೇಳೋದು ಪೂರಾ ಅವ್ಯವಹಾರ. ಅದನ್ನು ಕುಲಂಕುಷವಾಗಿ ತನಿಖೆ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳೋದು ಡೈರೆಕ್ಟರ್ ಆಗಿ.